ಮಕ್ಕಳೇ, ಪ್ರಿಪ್ರೇಟರಿ ಕ್ವಶನ್ಸ್ ಎಲ್ಲರೂ ಮಾಡಿರ್ತೀರಾ ಅಂತ ತಿಳ್ಕೊಳ್ತೀನಿ. ಈ ಸಲ ಪರವಾಗಿಲ್ಲ, ಈಸಿ ಬರ್ದಿರ್ತೀರಾ ಅಂತ ಯೋಚನೆ ಮಾಡ್ತೀನಿ. ಈಗ ಮೊದಲನೇ ಒನ್ ವರ್ಡ್ ಆನ್ಸರಿಗೆ ಹೋಗೋಣ. ಏನಂತ ಕೇಳಿದರೆ, ಒಂದು ವರ್ಗ ಬಹುಪದೋಕ್ತಿಯ ಗರಿಷ್ಠ ಶೂನ್ಯತೆಯ ಸಂಖ್ಯೆ ಅಂತ. ಎಷ್ಟು? 2. ವರ್ಗ ಬಹುಪದೋಕ್ತಿ ಅಂತ ಬಂದ ತಕ್ಷಣ, ವರ್ಗ ಅಂತ ಬಂದ ತಕ್ಷಣ 2. ಘನ ಬಂದರೆ ಎಷ್ಟು ಬರಿತೀರಾ? 3 ಅಂತ ಬರಿತೀರಾ. ನೆಕ್ಸ್ಟ್ ಪ್ರಶ್ನೆ, ತ್ರಿಜ್ಯ ಆರ್ ಮಾನವಾಗಿರುವ ಒಂದು ಗೋಳದ ಘನಫಲ ಗೊತ್ತಿದೆಯಲ್ವಾ? 4/3 ಪೈ ಆರ್ ಕ್ಯೂಬ್ ಅಲ್ವಾ, ಎರಡನೇದು. ನೆಕ್ಸ್ಟು ಮೂರನೇದು, a x square plus b x plus c equal to 0 ಆದಾಗ ಮೂಲಗಳ ಸ್ವಭಾವ ವಾಸ್ತವ ಮತ್ತು ಭಿನ್ನ ಆದಾಗ ಅಂತ ಕೇಳ್ತಾರೆ. ಉತ್ತರ ಯಾವುದು? ಬಿ ಸ್ಕ್ವಯರ್ ಮೈನಸ್ 4ac ದೊಡ್ಡದು ಸೊನ್ನೆಗಿಂತ. ಆಗ ನೀವು ಯಾವುದನ್ನ ಕಲ್ತಿರ್ಬೇಕು? ಡೆಲ್ಟಾ ಈಕ್ವಲ್ ಟು ಶೋಧಕ ಈಕ್ವಲ್ ಟು 0 ಆದಾಗ ಏನು? ಸಮ ಮತ್ತು ವಾಸ್ತವ ಅಂತ ಕಲ್ತಿರ್ತೀರ. ಅದನ್ನು ಯೋಚನೆ ಮಾಡ್ಕೋಬೇಕು ಇಲ್ಲಿ ಮಕ್ಕಳೇ. ಇಲ್ಲಿ ಯಾವಾಗ ವಾಸ್ತವ ಮತ್ತು ಭಿನ್ನ ಅಂತ ಕೇಳಿದರೆ, ವಾಸ್ತವ ಮತ್ತು ಭಿನ್ನ ಅಂತ ಹೇಳಿದಾಗ ಡೆಲ್ಟಾ ಬೆಲೆ ಏನಾಗಿರ್ಬೇಕು? ದೊಡ್ಡದು, ಸೊನ್ನೆಗಿಂತ ದೊಡ್ಡದು. ಡೆಲ್ಟಾ ಬೆಲೆ ಸೊನ್ನೆಗಿಂತ ಚಿಕ್ಕದಾಗಿದ್ದಾಗ ಏನಂತ ಬರಿತೀರ ಇದನ್ನ? ಅದು ಊಹಾತ್ಮಕ. ಇದು ಮೂರನ್ನು, ಈ ಪ್ರಶ್ನೆ ಬಂದ ತಕ್ಷಣ ಮೂಲಗಳ ಮೂರನ್ನು ಒಂದ್ಸಲ ರಿಕಾಲ್ ಮಾಡ್ಕೊಂಬಿಡಿ ಮಕ್ಕಳೇ. Next, secant A equal to 2/√3 ಆದಾಗ ಕಾಸ್ ಎ ಅನ್ನ ಕೇಳಿದ್ದಾರೆ. ನಿಮ್ಗೆ ಗೊತ್ತಿದೆ ಕಾಸ್ ಎ ಈಕ್ವಲ್ ಟು 1 ಬೈ, ಇದನ್ನ ಕಾಸ್ ಮತ್ತೆ ಸೀಕೆಂಟಿಗೆ ರಿಲೇಶನ್ಶಿಪ್ ಇದರಲ್ಲಿ ವಿಲೋಮದಲ್ಲಿ ಕಲ್ತಿದ್ದೀರಲ್ವಾ? ಆಗ ಏನ್ ಮಾಡ್ತೀರಾ, ಕಾಸ್ ಎ ಅನ್ನ ಇದ್ರದ್ದು ತಲೆ ಕೆಳಗೆ ಮಾಡಿ ಬರೆದ್ರೆ ಆಯ್ತು, ಇದ್ರದ್ದು ವಿಲೋಮ ಬರೆದ್ರೆ ಆಯ್ತು, √3/2 ಅಂತ ಬರೆದ್ರೆ ಆಯ್ತು. ಓಕೆ, ಇದು ಆನ್ಸರ್. ನೆಕ್ಸ್ಟ್, ಎಕ್ಸ್ 21 18 ಸಮಾಂತರ ಶ್ರೇಣಿಯಲ್ಲಿದೆ. ಈಗ ನಿಮಗೆ ಗೊತ್ತಿದೆ, ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯುವಾಗ 18 ಮೈನಸ್ ಅಲ್ವಾ, ಎರಡನೇ ಪದ ಮೈನಸ್ ಮೊದಲನೇ ಪದ ಮತ್ತು ಮೂರನೇ ಪದ ಮೈನಸ್ ಎರಡನೇ ಪದ. 18ರಿಂದ 21ನ್ನು ಕಳೆದಾಗ ನಿಮ್ಗೆ ಎಷ್ಟು ಬರ್ತದೆ? 3 ಬರ್ತದೆ. ಆಗ 3ನ್ನು ಏನು ಮಾಡಬೇಕು ನೀವು ಇದಕ್ಕೆ ಸೇರಿಸಿದ್ರೆ ಆಯ್ತು. ಯಾಕೆಂತಂದ್ರೆ ಈ ಕಡೆ ಸೈಡ್ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಆಗ ನಾವೇನು ಮಾಡಬೇಕು, ಇಲ್ಲಿ ಸೇರಿಸ್ಕೊಳ್ಳಿ. 21ರದ್ದು ಇದ್ರದ್ದು ಎರಡರದ್ದು ಫಸ್ಟ್ ವ್ಯತ್ಯಾಸ ಕಂಡಿಡ್ಕೊಳ್ಳಿ. ವ್ಯತ್ಯಾಸ ಕಂಡಿಡ್ಕೊಂಡು ಇದಕ್ಕೆ ಅದನ್ನು ಸೇರಿಸಿದಾಗ ನಮ್ಗೆ ಎಷ್ಟು ಬರ್ತದೆ? 24 ಬರ್ತದೆ. ಈಸಿಯಾಗಿ ಮಾಡುವಂಥದ್ದು. Next, x plus 2y equal to c1, 2x plus 4y equal to c2. ಇದರಲ್ಲಿ ಕೊಟ್ಟಿದ್ದಾರೆ. ಈ ಜೋಡಿ ರೇಖಾತ್ಮಕ ಸಮೀಕರಣಗಳಲ್ಲಿ 2 c1 ಸಮವಲ್ಲ c2 ಆದಾಗ ಈ ಸಮೀಕರಣಗಳು ಇದು ಬಂದ ತಕ್ಷಣ ನೀವು ಯಾವುದನ್ನು ನೆನ್ಪಿಟ್ಕೋಬೇಕು ಅಂತ ಹೇಳಿದ್ರೆ, ಈ ಪ್ರಶ್ನೆಯನ್ನು ಓದಿದ ತಕ್ಷಣ ನೀವು ಈ ಸೂತ್ರ ನೆನಪಿಗೆ ಬರ್ಬೇಕು ಮಕ್ಕಳೇ. ಯಾವುದು ಇದು? A1 by a2, b1 by b2, c1 by c2. ಇದನ್ನು ಮಾಡಿ ನೋಡಿ. A1 ಅಂತ ಹೇಳಿದ್ರೆ ಎಷ್ಟು? 1 ಬೈ ಇಲ್ಲಿ ಎರಡಿದೆ. B1 ಅಂತ ಹೇಳಿದ್ರೆ ಎಷ್ಟು? 2 ಬೈ 4. C1 ಅದನ್ನು ಹಾಗೆ ಬರ್ಕೊಳ್ಳಿ, c1 by c2. ಇದನ್ನು ಈಚೆಗೆ ತೊಗೊಂಬಂದಿದ್ರೆ ಇದು ಮೈನಸ್ ಮೈನಸ್ ಅಂತ ಬರ್ಕೊಳ್ತೀರಿ. ಮೈನಸ್ ಮೈನಸ್ ಕ್ಯಾನ್ಸಲ್ ಆಗಿ ನಿಮ್ಗೆ ಇದು ಬರ್ತದೆ. ಈಗ ನೋಡಿ ಮಕ್ಕಳು, ಇದನ್ನು ಸುಲಭ ರೂಪಕ್ಕೆ ತಂದಾಗ 1 ಬೈ 2 ಅಂತ ಬಂತು, 1 2 ಅಂತ. ನೋಡಿ, 1 ಇಂಟು C2 ಅಲ್ವಾ? ಇದನ್ನು ಅಡ್ಡ ಗುಣಾಕಾರ ಮಾಡಿದಾಗ ಏನಾಗುತ್ತೆ ನಮಗೆ? C2. ಇಲ್ಲಿ ಏನು ಕೊಟ್ಟಿದ್ದಾರೆ? ಈಕ್ವಲ್ ಟು ಆಗಿದ್ರೆ ಪರವಾಗಿಲ್ಲ, ಇಲ್ಲಿ is not equal to, ಇದು ಸಮವಲ್ಲ. C1 into 1 C2, ಮತ್ತು 2 ಇಂಟು C1 ಏನಾಗುತ್ತೆ? 2 C1. ಅರ್ಥ ಆಯ್ತಲ್ಲ ಮಕ್ಕಳೇ? ಇದು ಬೇರೆ ಎಲ್ಲಿಂದ ತಂದಿಲ್ಲ, ಇಲ್ಲಿಂದನೇ ತಂದಿರೋದು. ಇದು ಸಮವಲ್ಲ. ಆಗ ಏನಾಯಿತು ರಿಲೇಷನ್ಶಿಪ್? ಇದೆರಡು ಸಮ ಆಗಿದೆ, ಇದು ಸಮವಲ್ಲ. ಅರ್ಥ ಆಯ್ತಲ್ವಾ? ಆಗ ನಮ್ದು ಏನು ಬರೀತೀರಾ? ಇದು ಯಾವುದೇ ಪರಿಹಾರವನ್ನ ಹೊಂದಿಲ್ಲ ಅಂತ ಬರೀತೀರಾ. ಎಲ್ಲವೂ ಸಮವಾಗಿದ್ರೆ ಏನಂತ ಗೊತ್ತಿದೆಯಲ್ವಾ? ಎಲ್ಲವೂ ಸಮವಾಗಿದ್ರೆ, ಎಲ್ಲವೂ ಸಮವಲ್ಲದಿದ್ರೆ ಏನು ಅಂತಿರೋದನ್ನ ಒಂದ್ಸಲ ರಿಕಾಲ್ ಮಾಡ್ಕೊಳ್ಬೇಕು. ಓಕೆ, ಇದು 91ರ ಅವಿಭಾಜ್ಯ ಅಪವರ್ತನಗಳು. ಮಕ್ಕಳು ತುಂಬ ಜನ ಏನು ಮಾಡಿಬಿಟ್ಟಿದ್ದೀರ ಅಂತಂದ್ರೆ ಇದನ್ನು ಸೇರಿಸ್ಕೊಂಡಿದ್ದೀರ ನೋಡಿ. ಒಂದು ಅವಿಭಾಜ್ಯ ಸಂಖ್ಯೆ ಅಲ್ಲ, ಇದು ಅವಿಭಾಜ್ಯ ಸಂಖ್ಯೆ ಅಲ್ಲ. ಯಾಕೆ ಅಂತ ಹೇಳಿದ್ರೆ ಅವಿಭಾಜ್ಯ ಸಂಖ್ಯೆ ಅಂದರೆ ಅದಕ್ಕೆ ಎರಡು ಅಪವರ್ತನಗಳಿರ್ಬೇಕು ಮಕ್ಕಳೇ. ಈಗ ನೋಡಿ, 13ಕ್ಕೆ ಅಪವರ್ತನ ಯಾವುದು? 1 ಮತ್ತು 13 ಹೀಗಿರಬೇಕು. 7ಕ್ಕೆ ಅಪವರ್ತನ ಯಾವುದು? 1 ಮತ್ತು 7. ಎರಡು ಅಪವರ್ತನ ಹೊಂದಿದ್ರೆ ಮಾತ್ರ ಅದು ಅವಿಭಾಜ್ಯ ಅಪವರ್ತನ. 13ನೇ ಮಗ್ಗಿಲಿ ಇದು ಭಾಗ ಆಗುತ್ತೆ ಅಲ್ವಾ? 91, 13 7 91. ಆಗ ಯಾವುದು ಆನ್ಸರ್? 13 ಮತ್ತು 7. ಈಕೆ ನೋಡಿ, ಒಂದಕ್ಕೆ ಒಂದು ಅವಿಭಾಜ್ಯ ಅಪವರ್ತನ ಅಲ್ಲ, ಅತ್ಯಂತ ಚಿಕ್ಕ ಅವಿಭಾಜ್ಯ ಅಪವರ್ತನವೇ 2. ಯಾಕೆಂತಂದ್ರೆ ಇದಕ್ಕೆ ಒಂದೇ ಒಂದು ಅಪವರ್ತನ ಬರೋದು ಅಲ್ವಾ? ಒಂದೇ ಒಂದು, ಅದು ಅದರಿಂದ ನಂಬರ್ ಆಗುತ್ತೆ. ಈಗ ನಮ್ಗೆ ಎರಡು ಅಪವರ್ತನ ಬೇಕು. ಮೊದಲ ಅವಿಭಾಜ್ಯ ಸಂಖ್ಯೆ ಯಾವುದು? 2. 2ಕ್ಕೆ ಯಾವುದರಿಂದೆಲ್ಲ ಭಾಗಿಸ್ಬೋದು? 1ರಿಂದ ಮತ್ತು 2ರಿಂದ. ಅರ್ಥ ಆಯ್ತಲ್ವಾ? ಆಗ 2, 1 ಮತ್ತು ಆ ಸಂಖ್ಯೆಯಿಂದ ಭಾಗ ಆದರೆ ಅದು ಅವಿಭಾಜ್ಯ ಸಂಖ್ಯೆ. ಆಗ ಆನ್ಸರ್ ಯಾವುದು? 13 ಮತ್ತು 7 ಆನ್ಸರ್. ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ನಿಮಗೆ ಗೊತ್ತಿದೆ OP ಲಂಬವು ಇದನ್ನು ಎರಡು ಭಾಗವಾಗಿ ಮಾಡ್ತದೆ. ಈ ಕಡೆ 4 ಸೆಂಟಿಮೀಟರ್ ಅಂತ ಕೊಡಿದ್ರೆ ಇದೆರಡನ್ನು ಸೇರಿಸಿದಾಗ ಎಷ್ಟು ಸೆಂಟಿಮೀಟರ್ ಬರ್ತದೆ? 8 ಸೆಂಟಿಮೀಟರ್. ಆಗ ಉತ್ತರ ಎ. ನೆಕ್ಸ್ಟ್ ಒನ್, 24 36 ಈ ಸಂಖ್ಯೆಯ ಲಾಸಾಹವು ಕೊಟ್ಟಿದ್ದಾರೆ 72, ಅವುಗಳ ಮಾಸಾಹವನ್ನು ಕಂಡುಹಿಡಿಯಿರಿ. ಮಕ್ಕಳೇ, ಹೀಗೆ ಕೊಟ್ಟಾಗ ಇದು ಎ ಆಗುತ್ತೆ, ಇದು ಬಿ ಆಗುತ್ತೆ. ಇದನ್ನು ಎಲ್ ಅಂತ, ಲಾಸಾಹಕ್ಕೆ ಯಾವ ಅಕ್ಷರ? ಎಲ್. ನಿಮಗೆ ಗೊತ್ತಿದೆ A into B is equal to H into L. A ಮಕ್ಕಳೇ, ಈ ಸಮೀಕರಣ ನಿಮಗೆ ಗೊತ್ತಿರಬೇಕು. ಏನಂತ ಹೇಳಿದ್ರೆ A into B equal to H into L ಅಂತ ಗೊತ್ತಿರಬೇಕು. ಎ ಅಂತ ಹೇಳಿದ್ರೆ ಹೇಳಿದ್ದೀನಿ 24 ಇಂಟು ಬಿ ಅಂತ ಹೇಳಿದ್ರೆ 36. ಹೆಚ್ ಕೊಟ್ಟಿಲ್ಲ, ಎಲ್ ಕೊಟ್ಟಿದ್ದಾರೆ. H is equal to into 72, L ಅಂದರೆ 72. ಈಗ 24 ಇಂಟು 36 ಬೈ 72ನ್ನು ಕೆಳಗೆ ಬರ್ಕೊಳ್ಳಿ, ಈಕ್ವಲ್ ಟು ಹೆಚ್. 36 ಒಂದ್ಲಿ, 36 ಎರಡ್ಲಿ, 2 ಒಂದ್ಲಿ, 2 ಹನ್ನೆರಡ್ಲಿ. ಸೊ ಹೆಚ್ ಬೆಲೆ ಎಷ್ಟಾಯಿತು ಮಕ್ಕಳೇ? 12 ಆಯಿತು. ಇದು ಆನ್ಸರ್. ಓಕೆ, ನೆಕ್ಸ್ಟ್ ನೋಡಿ, ಎಕ್ಸ್ ಮೈನಸ್ 1 ಎಕ್ಸ್ ಪ್ಲಸ್ 3 equal to 0. ಮಕ್ಕಳೇ, ಇದು ನಿಮಗೆ ಲಾಸ್ಟಿಗೆ ಬರುತ್ತೆ. ಎಷ್ಟು ಈಸಿಯಾಗಿ ಕೊಟ್ಟಿದ್ದಾರೆ ನೋಡಿ. ಎಕ್ಸ್ ಪ್ಲಸ್ 1 ಈಕ್ವಲ್ ಟು 0, ಎಕ್ಸ್ ಪ್ಲಸ್ 3 equal to 0 ಅಲ್ವಾ? ಆಗ x is equal to plus 1 ಇದ್ದಿದ್ದು ಏನಾಗುತ್ತೆ? ಇಲ್ಲಿ ಮೈನಸ್ ಇರೋದು, ಮೈನಸ್ 1 ಇದ್ದಿದ್ದು ಏನಾಗುತ್ತೆ? ಪ್ಲಸ್ 1 ಆಗುತ್ತೆ. ಇದು ಪ್ಲಸ್ 3 ಇದೆ. ಆಗ x is equal to plus 3 ಇದ್ದಿದ್ದು ಏನಾಗುತ್ತೆ? ಮೈನಸ್ 3 ಆಗುತ್ತೆ. ಇದಿಷ್ಟೇ ಆನ್ಸರ್. ಮೂಲಗಳನ್ನು ಕಂಡುಹಿಡಿಯಿರಿ ಅಂದರೆ ಇದು ಆನ್ಸರ್.
ಮಕ್ಕಳೇ, ಇಲ್ಲಿ ಎರಡು ವೃತ್ತಪಾದದ ತ್ರಿಜ್ಯಗಳು ಅವರೇ ಕೊಟ್ಟಿದ್ದಾರೆ, R1 R2 ಮತ್ತು ಹೆಚ್ ಆಗಿರುವ ಶಂಕುವಿನ ಭಿನ್ನಕದ ಘನಫಲ ನಿಮಗೆ ಗೊತ್ತಿದೆ. ನೀವು 1/3 pi into h R1 square, ಯಾಕೆ ಇದನ್ನೇ ಬರೀರಿ, plus R2 square plus R1 into R2. ಅವರು ಇದನ್ನು ಕೊಟ್ಟಿರೋದ್ರಿಂದ, ಇಲ್ದಿರ ಅವ್ರೇನು ಕೊಟ್ಟಿಲ್ಲ ಅಂದರೆ ನೀವು ಕೆಲವರು ಹೀಗೆ ಕಲ್ತಿರ್ತೀರಾ, capital R square plus small r square plus R1 into R2 ಹೀಗೆ ಕಲ್ತಿರುವವರು ಇದ್ದೀರಾ. ಹೀಗೆ ಕೊಟ್ಟಾಗ ನೀವು ಈ ರೀತಿನೇ ಬರಿಬೇಕು ಮಕ್ಕಳೇ. ಇದು ಓಕೆ, ಇದು ನಿಮ್ಮದು ಉತ್ತರ ಸರಿ, ಬಟ್ ಅವ್ರು ಕೊಟ್ಟಿರೋದು ತ್ರಿಜ್ಯಗಳನ್ನ R1 ಮತ್ತು R2 ಅಂತ ಕನ್ಸಿಡರ್ ಮಾಡಿ ಅಂತ ಹೇಳಿದಾಗ ಇದನ್ನು ಬರಿಬೇಕು. ಕೆಲವರು ಇದನ್ನು ಬರೆದಿದ್ದೀರಾ, ನೆಕ್ಸ್ಟ್ ಟೈಮ್ ಫೈನಲ್ ಎಕ್ಸಾಮ್ಗೆ ಇದನ್ನು ಬರಿಬೇಡಿ, ಈ ರೀತಿ ಬರೀರಿ. Okay, P of x is equal to x square plus 7x plus 10 ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಯ ಮೊತ್ತ ಕಂಡುಹಿಡಿಬೇಕು ಅಂತ ಹೇಳಿದ ತಕ್ಷಣ ನೀವು alpha plus beta is equal to minus b by a ಆ ಸೂತ್ರ ಯೋಚನೆ ಇಟ್ಕೊಳ್ಬೇಕು. ಇಲ್ಲಿ ಎ ಅಂತ ಹೇಳಿದ್ರೆ ಏನು? ಎ ಅಂದರೆ 1, ಬಿ ಅಂತ ಹೇಳಿದ್ರೆ ಏನು 7, ಸಿ ಅಂತ ಹೇಳಿದ್ರೆ 10. ಇದನ್ನೇ ಬರ್ಕೊಳ್ಳಿ. ಈಗ ಮೈನಸ್ ಬಿ ಅಂತ ಹೇಳಿದ ತಕ್ಷಣ ಮೈನಸ್ 7 ಬೈ ಎ ಬೆಲೆ ಎಷ್ಟು? 1. ಉತ್ತರ ಎಷ್ಟು ಬರ್ತದೆ? ಮೈನಸ್ 7. ಇದು ಉತ್ತರ. ಶೂನ್ಯತೆ ಮೊತ್ತ ಮಾತ್ರ ಕಂಡುಹಿಡಿದ್ರೆ ಸಾಕು. ಗುಣಲಬ್ಧಕ್ಕೆ ಗೊತ್ತಿದೆಯಲ್ವಾ, alpha beta is equal to c by a. ಯಾವುದೇ ಒಂದು ಪ್ರಶ್ನೆ ಬಂದಾಗ ಅದರಲ್ಲಿ ಇನ್ನೂ ಏನು ಕೇಳ್ಬೋದು ಅಂತಿರೋ ಸಾಧ್ಯತೆನ ಕಲ್ತ್ಕೊಂಡು ಹೋಗ್ತಾ ಇದ್ರೆ ಮಕ್ಕಳೇ, ಆಗ ನಿಮಗೆ ಕಲ್ತಿದ್ದು ರಿಕಾಲ್ ಆದಂಗೂ ಆಗುತ್ತೆ. ಓಕೆ, ನೆಕ್ಸ್ಟ್ ಇಲ್ಲಿ sine r by cos r ಅನ್ನ ಕಂಡುಹಿಡಿಯಕ್ಕೆ ಕೇಳಿದ್ದಾರೆ. ನೀವು ಚಿತ್ರ ನೋಡಿದ ತಕ್ಷಣ ಇದು ಆರ್ ಅಲ್ವಾ? ಸೈನ್ ಆರ್ ಅಂದ್ರೆ ಏನು? ಅಭಿಮುಖ ಬೈ ವಿಕರ್ಣ, ಹೌದ್ ತಾನೆ? ಅಭಿಮುಖ ಎಷ್ಟು? 12. ಸೈನ್ ಆರ್ದು ಬರ್ಕೊಳ್ಳಿ, 12 ಬೈ 13 ಅಂತ ಬರೀತೀರಾ. ಬೈ ಕಾಸ್ ಆರ್ ಅಂತ ಹೇಳಿದ್ರೆ ಎಷ್ಟು? ಏನು? ಪಾರ್ಶ್ವ ಬೈ ಅಭಿಮುಖ. ಪಾರ್ಶ್ವ ಏನು? 5 ಬೈ 13. ಈ 13 13 ಕ್ಯಾನ್ಸಲ್ ಆಗುತ್ತೆ, ಉಳಿಯೋದು 12 ಬೈ 5. ನೆಕ್ಸ್ಟ್ ವರ್ಗಪಾದ ಪಟ್ಟಕಾಕ ಎಲ್ಲ ದಾಳ ಅಂತ ಹೇಳಿದ್ರೆ ಮೇಡಮ್ ಅವರು 1 2 3 4 5 6 ಕೊಡಲಿಲ್ಲ, ಅಲ್ಲಿ ಕೊಟ್ಟಿದ್ದಾರೆ ವರ್ಗಪಾದ 4 ಬಾಹುಗಳಿದೆ, ಅದರಲ್ಲಿ ಏನಿದೆ 4 ಫೇಸಸ್ ಇದೆ. ಸೊ 1 3 4 ಏನು ಕೊಟ್ಟಿದ್ದಾರೆ ದತ್ತ ಅದನ್ನೇ ನೀವು ತಗೊಳ್ಬೇಕು ಮಕ್ಕಳೇ. ನೀವಾಗ ಆ್ಯಡ್ ಮಾಡ್ಲಿಕ್ಕೆ ಹೋಗ್ಬೇಡಿ. 1 3 4 7 ಕೊಟ್ಟಿದ್ದಾರೆ, ಬರೆಯಲಾಗಿದೆ. ದಾಳವನ್ನು ಒಂದು ಬಾರಿ ಉರುಳಿಸಿದಾಗ ನೀವು ಇದರಲ್ಲಿ ಟೋಟಲ್ ಒಟ್ಟು ಫಲಿತಾಂಶ ಎನ್ ಆಫ್ ಎಸ್ ಏನು ಬರೀತೀರಾ? 1 3 4 6 ಅಂತ ಬರೀತೀರಾ. ಇನ್ನು ಉರುಳಿಸಿದಾಗ 2 2 ಇದೆಯಾ ಇಲ್ಲಿ? ಇಲ್ಲ. ಆಗ ಎನ್ ಆಫ್ ಎ ಏನಾಯಿತು ನಿಮಗೆ? 0 ಆಯಿತು. ನಿಮ್ಗೆ ಏನು ಬರೀತೀರಾ? ಪ್ರೊಬ್ಯಾಬಿಲಿಟಿ ಏನಂತ ಬರೀತೀರಾ? ಅಪೇಕ್ಷಿತ ಫಲಿತಾಂಶ ಫುಲ್ ಬರ್ಕೊಳ್ಳಿ. ಅಪೇಕ್ಷಿತ ಫಲಿತಾಂಶ ಬೈ ಒಟ್ಟು ಫಲಿತಾಂಶ. ಅಪೇಕ್ಷಿತ ಫಲಿತಾಂಶ 0, 0 ಬೈ ಒಟ್ಟು ಫಲಿತಾಂಶ 4. ಉತ್ತರ ಏನು ಬರ್ತದೆ? 0 ಬರ್ತದೆ. ಅರ್ಥ ಆಯ್ತಲ್ವಾ? ಇದನ್ನ ಬರ್ದಿರಿ. ಸಂಭವನೀಯತೆಯನ್ನ ಕಂಡುಹಿಡಿಯಿರಿ ಅಂತ ಹೇಳಿದ್ರೆ ಸಂಭವನೀಯತೆ ಈ ರೀತಿ ಬರೀಲೇಬೇಕು. ಓಕೆ, ಇಲ್ಲೊಂದು ಸ್ವಲ್ಪ ಬರ್ಕೊಳ್ಳಿ. ನೀವು ಏನಂತ ಬರೀಬೇಕು? ಅಪೇಕ್ಷಿತ ಫಲಿತಾಂಶ ಡಿವೈಡೆಡ್ ಬೈ ಒಟ್ಟು ಫಲಿತಾಂಶ ಬರ್ಕೊಳ್ಳಿ.
15ನೇದು, ತ್ರಿಭುಜ ABC ಸರ್ವಸಮ ತ್ರಿಭುಜ PQR. ABCಯ ವಿಸ್ತೀರ್ಣ ಕೊಟ್ಟಿದ್ದಾರೆ 49, AB 7 ಅಂತ ಕೊಟ್ಟಿದ್ದಾರೆ. ನಿಮಗದು ಯೋಚನೆ ಬಂದುಬಿಡಬೇಕು. ಯಾವುದು ಯೋಚನೆ ಬರಬೇಕು? ತ್ರಿಭುಜ ಯೋಚನೆ ಬರಬೇಕು. ಎರಡು ತ್ರಿಭುಜ, ಇದರದ್ದು ಒಂದು ಬಾಹು ABC. ನೋಡಿ ಮಕ್ಕಳು, ಇದು ಒನ್ ವರ್ಡ್ ಆನ್ಸರ್, ಅದಕ್ಕೆ ಎಷ್ಟು ಚುರುಕಾಗಿರ್ಬೇಕು ನೀವು. 7. ಇದ್ರದ್ದು PQR. PQR ಅಂತ ಹೇಳಿದ್ರೆ ಒಂದು PQ ಎಷ್ಟು ಕೊಟ್ಟಿದ್ದಾರೆ? 9. 7 ಅಂದರೆ 7 ಏಳು 49 ಕೊಟ್ಟಿದ್ದಾರೆ ಅವರು ಅಲ್ವಾ? ವಿಸ್ತೀರ್ಣ 49. ಆಗ 9 ಅಂತ ಹೇಳಿದ್ರೆ ಒಂಬೊಂಬ 81. ಹೇಗೆ ಬಂದಿದ್ದು ಅಂತ ನಿಮಗೆ ಗೊತ್ತಿರಬೇಕು. ಯಾವುದು ಪ್ರಮೇಯ ಅಲ್ವಾ? ವಿಸ್ತೀರ್ಣದ ಪ್ರಮೇಯ ಇದೆಯಲ್ವಾ, ಅದರ ಆಧಾರದ ಮೇಲೆ ಮಾಡಿದ್ದೀವಿ. ಈಗ ಇಲ್ಲಿ ನೋಡಿಲಿ, ಈ ತ್ರಿಭುಜನ ಹೀಗೆ ಹಾಕೊಳ್ಳಿ. ಈಗ ಇದ್ರದ್ದು ಒಂದು ಬಾಹು ಕೊಟ್ಟಿದ್ದಾರೆ 7 ಅಂತ ಹೇಳಿದ್ರೆ ಎಷ್ಟಾಯ್ತು? 7 ಏಳು 49. ಇನ್ನೊಂದು ತ್ರಿಭುಜ PQR ದೊಡ್ಡ ತ್ರಿಭುಜ ಅದು, ಅದ್ರದ್ದು ಒಂದು ಬಾಹು ಕೊಟ್ಟಿದ್ದಾರೆ 9 ಅಂತ. ಆಗ ಒಂಬೊಂಬ ಎಷ್ಟು ಬರ್ತದೆ? 81. ಆಗ ಆನ್ಸರ್ ಎಷ್ಟು? PQRನ ವಿಸ್ತೀರ್ಣ 81 ಸೆಂಟಿಮೀಟರ್ ಸ್ಕ್ವಯರ್. ನೆಕ್ಸ್ಟ್ ಇಲ್ಲಿ sine 90 minus A equal to cos 90. ನೀವು ಕಲ್ತಿದ್ದೀರಾ sine 90 minus theta equal to ಏನಂತ ಕಲ್ತಿದ್ದೀರಾ? ಕಾಸ್ ಥೀಟಾ ಅಂತ ಕಲ್ತಿದ್ದೀರಾ ತಾನೆ? ಅದೇ ಇಲ್ಲಿ ಸೈನ್ 90 ಮೈನಸ್ ಎ ಅಂತ ಕೊಟ್ಟಿದ್ದಾರೆ. ಆಗ ನೀವೇನು ಬರೀತೀರಾ? Cos A equal to cos 60. ಏನು ಮಾಡಬೇಕು? ಈ ಕಾಸನ್ನು ಈಕ್ವೇಟ್ ಮಾಡಿ. ಎ ಈಕ್ವಲ್ ಟು ಎಷ್ಟು ಬರ್ತದೆ? 60 ಬರ್ತದೆ. ಎ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾಗ 60 ಅಂತ ಬರೆಯೋಕ್ಕಾಗಲ್ವಾ? ನೆಕ್ಸ್ಟ್ 7 ಪ್ಲಸ್ ರೂಟ್ 5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇದನ್ನ ತುಂಬ ಸಲ ಕಲ್ತಿದ್ದೀರಾ, ಆದರೂ ಎಲ್ಲಾದರೂ ಬಿಡ್ತೀರಾ ನೀವು. ಸ್ವಲ್ಪ ರಿಪೀಟ್ ಮಾಡ್ಕೊಳ್ಳಿ ಮಕ್ಕಳೇ. ಇದೇ ಥರ ಯಾವುದೇ ನಂಬರ್ನ ಹಾಕ್ಕೊಂಡು ಪ್ರಾಕ್ಟೀಸ್ ಮಾಡಿ. ಇದು ನಾನು ರಿವಿಷನ್ ಮಾಡೆಲ್ ಕ್ವಶನ್ ಪೇಪರ್ ಬಂದಾಗನೂ ಹೇಳಿದ್ದೆ, ತುಂಬ ಪ್ರಾಬ್ಲಮ್ಸ್ ಹಾಕ್ಕೊಟ್ಟಿದ್ದೆ. ಅದನ್ನು ಪ್ರಾಕ್ಟೀಸ್ ಮಾಡಿದರೆ ನೀವು ಒಂದು ಇಷ್ಟೇ ಬರೀಲಿಕ್ಕಿರೋದು ಏನಿದೆ, 7 ಪ್ಲಸ್ ರೂಟ್ 5 ಅನ್ನು ಪಿ ಬೈ ಕ್ಯೂ ರೂಪದಲ್ಲಿದೆ. ಅದು ಪಿ ಮತ್ತು ಕ್ಯೂ ಎಲ್ಲ ಯಾವುದಕ್ಕೆ ಸೇರಿದೆ? ಝೆಡ್ಗೆ ಸೇರಿದೆ. ಕ್ಯೂ ಕೆಳಗಿನ ಕ್ಯೂ ಸಮವಲ್ಲ 0. ಇದನ್ನು ಕಂಡೀಷನ್ಸ್ನ ಬರ್ಕೊಳ್ಳೋದು. ರೂಟ್ 5 equal to P by Q ಹಾಗೆ ಬರೆಯೋದು. ಈ ಏಳನ್ನು ತಗೊಂಡು ಆ ಕಡೆ ಬರೆಯೋದು, ಆಗ ಏನಾಗುತ್ತೆ? ಮೈನಸ್ ಏಳಾಗುತ್ತೆ. ರೂಟ್ 5 ಈಕ್ವಲ್ ಟು ಇದನ್ನು ಲಾಸ ಹತ್ತರ ಬರೆದಾಗ ಕ್ಯೂ ಕೆಳಗೆ ಬರೆದಾಗ ಹೀಗೆ ಬರೆದು ಪಿ ಕ್ಯೂ ಇಂಟು 7 7 ಕ್ಯೂ ಆಗುತ್ತಲ್ವಾ? ಆಗ ಪಿ ಮೈನಸ್ 7 ಕ್ಯೂ ಬೈ ಕ್ಯೂ ಅಂತ ಹೇಳೋದು ಒಂದು ಟರ್ಮ್. ಪಿ ಮೈನಸ್ 7 ಕ್ಯೂ ಬೈ ಕ್ಯೂ ಇದೊಂದು ಭಾಗಲಬ್ಧ ಸಂಖ್ಯೆ. ಯಾವುದು? ಇದು ಭಾಗಲಬ್ಧ ಸಂಖ್ಯೆ. ಆದರೆ ನಮಗೇನು ಗೊತ್ತು? ರೂಟ್ 5 ಏನು ಭಾಗಲಬ್ಧ ಸಂಖ್ಯೆ ಅಲ್ಲ, ನಮ್ಮ ಊಹೆ ತಪ್ಪಾಗಿದೆ. ಆದ್ದರಿಂದ 7 ಪ್ಲಸ್ ರೂಟ್ 5 ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಬರೆಯೋದು. ನೆಕ್ಸ್ಟ್ ಪ್ರಶ್ನೆ, ಸೂತ್ರದ ಸಹಾಯ. ನೋಡಿ, 3x² minus 6x plus 2 equal to 0 ಅಂತ ಕೊಟ್ಟಿದ್ದಾರೆ. ಇದನ್ನು ಫಸ್ಟ್ ಬರ್ಕೊಳ್ಬೇಕಾಗಿದ್ದು ಎ ಬೆಲೆಯನ್ನು ಬರ್ಕೊಳ್ಳಿ ಮತ್ತು ಬಿ ಬೆಲೆಯನ್ನು ಮೈನಸ್ 6 ಅಂತ ಬರ್ಕೊಳ್ಳಿ, ಸಿ ಬೆಲೆ 2 ಬರ್ಕೊಳ್ಳಿ. ಇದು ಬರುವಾಗ ಮಾತ್ರ ನಿಮ್ಗೆ ತಪ್ಪಾಗುತ್ತೆ ಮಕ್ಕಳೇ. ಏನಾಗುತ್ತೆ ಅಂತ ಹೇಳಿದ್ರೆ ಸೂತ್ರದಲ್ಲಿ minus b plus or minus root b square minus 4ac divide by 2a ಇದೆ. ಮೈನಸ್ ಬಿ ಸೂತ್ರದಲ್ಲಿರೋದು, ಈ ಮೈನಸನ್ನು ಇಲ್ಲಿ ಹಾಕಿದ್ದೀನಿ ಹೊರಗೆ. ಬಿ ಅಂತ ಹೇಳಿದ್ರೆ ಏನಂತ ಸಿಕ್ಕಿದೆ ನಿಮಗೆ? ಮೈನಸ್ 6. ಅದನ್ನು ಬ್ರಾಕೆಟ್ ಒಳಗೆ ಮೈನಸ್ 6 ಅಂತ ಹಾಕ್ತೀನಿ. Plus or minus root b ಅಂತ ಹೇಳಿದ್ರೆ ಮೈನಸ್ 6 ಹೋಲ್ ಸ್ಕ್ವೇರ್ ಮೈನಸ್ 4 ಇಂಟು 3 ಇಂಟು 2.
ಇಲ್ಲಿ ಏನಾಗುತ್ತೆ ಅಂತಂದರೆ ಈ ಮೈನಸ್ ಬರೆಯೋದನ್ನ ಬಿಟ್ಬಿಡ್ತೀರಿ, ಯಾಕೆಂದರೆ ಈ ಮೈನಸ್ನ ನೋಡಿ ಆ ತಪ್ಪನ್ನು ನೆಕ್ಸ್ಟ್ ಮಾಡಬೇಡಿ. So minus into minus plus, ಈಗ plus or minus, minus ಆರು ಹೋಲ್ ಸ್ಕ್ವೇರ್ ಅಂದರೆ ಮೈನಸ್ ಆರನ್ನು ಎರಡು ಸಲ ಗುಣಿಸೋದು, ಆರೆರಡು 12 ಅಂತ ಬರ್ದಿಡಬೇಡಿ. ಏನು ಮಾಡಬೇಕು? ಮೈನಸ್ ಆರರ ಘಾತ ಎರಡು ಅಂತ ಹೇಳಿದ್ರೆ ಏನು? ಮೈನಸ್ ಆರು ಗುಣಿಸು ಮೈನಸ್ ಆರು ಅಂತ ಅರ್ಥ. ತುಂಬ ಜನ ಆರೆರಡು 12 ಮಾಡಿರ್ತಿದ್ದಾರೆ, ಕೆಲವರು ಮಾಡಿದ್ದೀರ, ತುಂಬ ಜನ ಮಾಡಿದ್ದೀರ. ಓಕೆ, ಮೈನಸ್ ಆರು ಅಂತ ಹೇಳಿದ್ರೆ 36, ಮೈನಸ್ ನಾಲ್ಕು ಮೂರು 12, 12 ಎರಡು 24, 36ರಿಂದ 24 ಹೋದರೆ ಎಷ್ಟಾಗುತ್ತೆ? 12 ಆಗುತ್ತೆ. ಇದನ್ನು ಆರು ಪ್ಲಸ್ ರೂಟ್ 12 ಬೈ ಆರು. ಇಲ್ಲಿ ತುಂಬ ಜನ ಮಾಡಿರುವಂಥ ಮಿಸ್ಟೇಕ್ ಏನಂತ ಹೇಳಿದ್ರೆ ಆರನ್ನು ಇಲ್ಲಿಂದನೇ ಕಟ್ ಮಾಡಿದ್ರೆ ಮಾಡ್ಲಿಕ್ಕಾಗಲ್ಲ, ಇದು ವರ್ಗಮೂಲವನ್ನು ತೆಗಿಬೇಕು. ವರ್ಗಮೂಲ ತೆಗಿಯೋಕ್ಕಾಗುತ್ತಾ? 12 ಇದನ್ನು ಸುಲಭ ರೂಪಕ್ಕೆ ತರ್ಬೋದು. ಹೇಗೆ? ಆರನ್ನು ಪ್ಲಸ್ ಆರ್ ಮೈನಸ್ ನಾಲ್ಕು ಮೂರ್ಲಿ 12 ಅಲ್ವಾ? ನಾಲ್ಕು ಅಂತ ಹೇಳೋದು ಒಂದು ವರ್ಗ ಸಂಖ್ಯೆ, ಆಗ ನಾಲ್ಕರದ್ದು ವರ್ಗ ಸಂಖ್ಯೆ ಎಷ್ಟು ಬರ್ತದೆ? ಎರಡು. ಅದನ್ನು ಎರಡನ್ನು ಹೊರಗೆ ತೆಗಿತೀನಿ, ಎರಡು ರೂಟ್ ಮೂರು ಅಂತ ಬರಿತೀನಿ. ಈಗ ಇದೆರಡರಲ್ಲಿ ಸಾಮಾನ್ಯ ಒಂದೇ ಮಗ್ಗಿಲಿ ಹೋಗ್ತದಲ್ವ, ಎರಡನೇ ಮಗ್ಗಿಲಿ ಆರು ಮತ್ತು ಎರಡು, ಆಗ ಅದನ್ನು ಹೊರಗೆ ತೆಗಿತೀನಿ. ಎರಡು ಮೂರ್ಲಿ ಆರು ಪ್ಲಸ್ ಆರ್ ಮೈನಸ್ ರೂಟ್ ಮೂರು ಬೈ ಈ ಆರನ್ನು ಇಲ್ಲಿ ಹೊಡಿತೀರಿ, ಎರಡೊಂದು ಎರಡು ಮೂರ್ಲಿ ಆರು ಒಂದೇ ಮಗ್ಗಿಲಿ ಹೋಗುತ್ತೆ. ಆದ್ದರಿಂದ ಉಳಿಯೋದೇನು? ಮೂರು ಪ್ಲಸ್ ಆರ್ ಮೈನಸ್ ರೂಟ್ ಮೂರು ಬೈ ಮೂರು. ಆಗ ನೀವೇನು ಮಾಡ್ತೀರಾ? ಒಂದ್ಸಲ ಪ್ಲಸ್ ಅಂತ ಬರೀತೀರಾ, ಇನ್ನೊಂದ್ಸಲ ಮೈನಸ್ ಅಂತ ಬರೀತೀರಾ. ಮಕ್ಕಳೇ, ಸುಲಭ ರೂಪಕ್ಕೆ ತರಲಿಕ್ಕೆ ಆಗೋದಾದರೆ ಸುಲಭ ರೂಪಕ್ಕೆ ತರಲೇಬೇಕು. ಅಕಸ್ಮಾತ್ ಸುಲಭ ರೂಪಕ್ಕೆ ತರಲಿಕ್ಕೆ ಆಗ್ತಿಲ್ಲ, ವರ್ಗಮೂಲವನ್ನು ಕಂಡುಹಿಡಿಲಿಕ್ಕೆ ಆಗ್ತಿಲ್ಲ ಅಂತ ಹೇಳಿದ್ರೆ ನೀವು ಒಂದ್ಸಲ ಪ್ಲಸ್ ಒಂದ್ಸಲ ಮೈನಸ್ ಅಂತ ಬರೆದಿಟ್ಬಿಟ್ರೆ ಆಯಿತು. ಫಾರ್ ಎಕ್ಸಾಂಪಲ್, ಈಗ ಏನಾದರೂ ಇಲ್ಲಿ ನೀವು ಮಾಡಿರ್ತೀರ ಒಂದು ಪ್ಲಸ್ ರೂಟ್ ಐದು ಬೈ ಎರಡು ಅಂತ ಏನಾದರೂ ಬಂತು ಅಂತ ತಿಳ್ಕೊಳ್ಳಿ. ಆಗ ಇದ್ರದ್ದು ರೂಟ್ ವರ್ಗ ಕಂಡುಹಿಡಿಯೋಕ್ಕಾಗ್ತಿಲ್ಲ, ಆಗ ನೀವೇನಂತ ಬರೀತೀರಾ? ಒಂದು ಉದಾಹರಣೆಗೆ ಹೇಳ್ತಾ ಇದ್ದೀನಿ. ಆಗ ನೀವು ಒಂದೇನು ಮಾಡ್ತೀರಾ? ಒಂದು ಪ್ಲಸ್ ರೂಟ್ ಐದು ಬೈ ಎರಡು ಅಥವಾ ಒಂದು ಮೈನಸ್ ರೂಟ್ ಐದು ಬೈ ಎರಡು ಅಂತ ಬರ್ದಿರ್ತೀರ. ಅರ್ಥ ಆಯ್ತಲ್ವಾ? ಇದು ವರ್ಗಮೂಲ ಕಂಡಿಡ್ಲಿಕ್ಕಾಗೋದ್ರಿಂದ, ಇದನ್ನು ಸುಲಭ ರೂಪಕ್ಕೆ ತರೋಕ್ಕಾಗೋದ್ರಿಂದ ಇದನ್ನು ಇಲ್ಲಿಗೆ ಬಿಡಬೇಡಿ. ಇದು ಈ ರೀತಿ ನೋಡಿ ಯಾವ ಮಗ್ಗಿಲು ಹೋಗುತ್ತೆ ಅಂತ ನೋಡಿ, ಯಾವ ವರ್ಗ ಸಂಖ್ಯೆ ಮತ್ತು ಇನ್ನೊಂದು ಯಾವ ಸಂಖ್ಯೆಯಲ್ಲಿ ಇದು ಭಾಗ ಆಗ್ತದೆ ಅಂತ ನೋಡ್ಬಿಟ್ಟು ಈ ರೀತಿ ಬರೀರಿ ಮಕ್ಕಳೇ. ವರ್ಜಿಸೋ ವಿಧಾನ, ಇದನ್ನು ನಾಲ್ಕು x plus y equal to 15 ಅಂತ ಕೊಟ್ಟಿದ್ದಾರೆ. X plus y equal to 4. First ನೋಡ್ಕೋಬೇಕು ಯಾವುದು ಪ್ಲಸ್ ಮೈನಸ್ ಇದೆಯಾ, ಒಂದೇ ಥರ ಇದೆಯಾ ಅಂತ ಫಸ್ಟ್ ನೋಡ್ಕೋಬೇಕು. ನೋಡಿ, ಇದು ಒಂದೇ ಥರ ಇದೆ, ಆದರೆ ಏನಾಗ್ಬಿಟ್ಟಿದೆ? ಎರಡು ಪ್ಲಸ್ ಚಿಹ್ನೆ ಇದೆ. ಆಗ ನಾನು ಏನು ಮಾಡಬೇಕು? ಬದಲಾವಣೆ ಮಾಡ್ಕೋಬೇಕು, ಚಿಹ್ನೆಯನ್ನು ಬದಲಾವಣೆ ಮಾಡ್ಕೊಳ್ಳಿ. ಇದು ಮೈನಸ್ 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 ಅಂದರೆ ಕಳೆಯೋದು. ಆಗ ಏನಾಗುತ್ತೆ? ಇದು ಒಂದು ಪ್ಲಸ್ ಒಂದು ಮೈನಸ್ ಆಗುತ್ತೆ, ಇದೇನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. ಈ ನಾಲ್ಕು ಎಕ್ಸಿಂದ ಎಕ್ಸನ್ನು ಮೈನಸ್ ಮಾಡಿದಾಗ ಮೂರು ಎಕ್ಸ್ is equal to 15ರಿಂದ ಆರನ್ನ ಕಳೆದಾಗ ಒಂಬತ್ತು. ಹಾಗೆ ಎಕ್ಸ್ is equal to ಒಂಬತ್ತು ಬೈ ಮೂರು ಎಷ್ಟು ಬರ್ತದೆ? ಎಕ್ಸ್ is equal to ಮೂರು ಬರ್ತದೆ. ಈ ಮೂರನ್ನು ಈ ಸಮೀಕರಣ ತಗೊಂಡು ನಾಲ್ಕನ್ನ ಇಲ್ಲಿ ಎಕ್ಸ್ ಇದ್ದ ಜಾಗಕ್ಕೆ ಏನಾಗಬೇಕು? ಮೂರು ಅಂತ ಹಾಕಬೇಕು. ಪ್ಲಸ್ ವೈ ಈಕ್ವಲ್ ಟು 15, ನಾಲ್ಕು ಮೂರ್ಲಿ 12 plus y equal to 15, y equal to ಏನಿದೆ? 15. ಈ 12ನ್ನು ಈಚೆ ತನ್ನಿ, ಆಗ ಏನಾಗುತ್ತೆ? ಮೈನಸ್ 15ರಿಂದ 12ನ್ನು ಮೈನಸ್ ಮಾಡಿದಾಗ ಮೂರು ಬರ್ತದೆ. ಆಗ ಎಕ್ಸ್ ಬೆಲೆ ಮೂರು, ವೈ ಬೆಲೆನೂ ಏನಾಗಿದೆ? ಮೂರಾಗಿದೆ. ಇದು ಸಾಮಾನ್ಯವಾಗಿ ಬಂದೇ ಬರುವಂತಹ ಒಂದು ಕ್ವಶನು. ಯಾವುದು? SN ಮೊತ್ತ ಕಂಡುಹಿಡಿಯಿರಿ ಅಂತ ಎಲ್ಲ ಪೇಪರ್ಲೂ ಇದ್ದೇ ಇರುತ್ತೆ ಮಕ್ಕಳೇ. 4, 9, 14. ಅದ್ರ ಜೊತೆಗೆ ಇದಿಲ್ದಿದ್ರೆ AN ಕಂಡುಹಿಡಿಲಿಕ್ಕೆ ಕೊಟ್ಟಿರ್ತಾರೆ. ಅರ್ಥ ಆಯ್ತಲ್ವಾ? ಮೊತ್ತ ಅಂತ ಹೇಳಿದ ತಕ್ಷಣ SN ಸೂತ್ರ ಬಳಸ್ಕೊಳ್ಳಿ. 4, 9, 14 ಅಂತ ಕೊಟ್ಟಿದ್ದಾರೆ. ಮೊದಲನೇ ಪದವನ್ನು ಬರ್ಕೊಳ್ತೀರಾ. ಎ ಅಂತ ಹೇಳಿದ್ರೆ 4, ಡಿ ಕಂಡುಹಿಡಿತೀರಾ, 9ರಿಂದ 4ನ್ನು ಕಳಿತೀರಾ, ಎರಡನೇ ಪದ ಮೈನಸ್ ಮೊದಲನೇ ಪದ, ಆಗ ನಿಮಗೆ 5 ಬರ್ತದೆ. ಎನ್ ಬಲಿ 20 ಪದಗಳವರೆಗಿನ ಮೊತ್ತ ಅಂತ ಕೊಟ್ಟಿದ್ದಾರೆ, ಆಗ ಎನ್ ಅನ್ನು ಏನಂತ ತಗೊಳ್ತೀರಾ, 20 ಅಂತ ತಗೊಳ್ತೀರಾ. ಈ ಸೂತ್ರಕ್ಕೆ ಹಚ್ತೀರಾ. ಇಲ್ಲಿ ಏನು ತಪ್ಪು ಮಾಡ್ತೀರಾ ಅಂದರೆ ಇಲ್ಲಿ ಸುಲಭ ರೂಪಕ್ಕೆ ಇಲ್ಲೇ ತಂದುಬಿಡಿ, ಇದನ್ನು ಏನು ಮಾಡ್ಲಿಕ್ಕೆ ಹೋಗ್ಬೇಡಿ, ಬ್ರ್ಯಾಕೆಟ್ ಹಾಕಿ ಅಲ್ಲಿ ಇಟ್ಕೊಳ್ಳಿ. 2 4 8 ಪ್ಲಸ್ 10, 20ರಿಂದ 1 ಕಳೀರಿ, 19 ಬರುತ್ತೆ. 19 5 95, ಇದೆರಡನ್ನು ಕೂಡಿಸ್ಕೊಳ್ಳಿ 103. ಎಲ್ಲ ಮಾಡಿರೋ ತಪ್ಪು ಏನಂತ ಹೇಳಿದ್ರೆ 10 ಮತ್ತು 103ನ್ನು ಗುಣಿಸ್ಲಿಕ್ಕೆ ಬರೋದಿಲ್ಲ ನಿಮಗೆ ಅಲ್ವಾ? ಏನು ಮಾಡ್ತೀರಿ, ಈಸಿಯಾಗಿ ಮಾಡ್ಬೋದು ಮಕ್ಕಳೇ. 103 ಗುಣಿಸು 10 ಅಂತ ಹೇಳಿದ್ರೆ ಜಸ್ಟ್ ಈ ಸೊನ್ನೆನ ಫಸ್ಟ್ ಬರ್ಕೊಳ್ಳಿ, 1 ಇಂಟು ಎಷ್ಟು ಇಷ್ಟೇ ಬರೋದು 103. ಇಷ್ಟನ್ನು ಬರ್ದಿಡೋಕ್ಕಾಗಲ್ವ? ಇದು ಗುಣಿಸುವಲ್ಲೇ ತಪ್ಪು ಮಾಡಿದ್ದೀರಾ, 1030 ಬರ್ತದೆ ಆನ್ಸರ್. ನೆಕ್ಸ್ಟ್ ಏನು ಕೇಳಿದ್ದಾರೆ ಅಂತಂದರೆ 6ರ ಅಪವರ್ತನಗಳು ಅಂತ ಕೊಟ್ಟಿದ್ದಾರೆ. ಏನಂತ ಕೇಳಿದರೆ ಇನ್ನೊಂದು 6ರಿಂದ ಭಾಗಿಸಲ್ಪಡುವ ಮೊದಲ 40 ಧನಾತ್ಮಕ ಅಂತ ಕೇಳಿದ್ದಾರೆ ಅಲ್ವಾ? ನೆಕ್ಸ್ಟ್ ಪ್ರಶ್ನೆ ಅದರಲ್ಲಿ ಅಥವಾ ಅಂತ ಕೇಳಿ 6ರಿಂದ ಭಾಗಿಸಲ್ಪಡುವ. ಆಗ ಏನು ಮಾಡಬೇಕು, 6ನೇ ಮಗ್ಗಿನ ಬರಿಬೇಕು ಮಕ್ಕಳಿಗೆ. 6ನೇ ಮಗ್ಗಿ ಬರ್ಕೊಳ್ಳಿ, 6 1 6, 6 2 12, 6 3 18, ಸೇಮ್ ಇದೇ ಥರ, ಏನು ವ್ಯತ್ಯಾಸ ಇಲ್ಲ. ಇದನ್ನ ಬರ್ಕೊಳ್ಳೋದು ಮಾತ್ರ ಇಂಪಾರ್ಟೆಂಟ್. ಇದನ್ನ ಹೆಂಗೆ ಕಂಡುಹಿಡಿಯೋದು ಅಂತ ಇಂಪಾರ್ಟೆಂಟ್, AP ಕಂಡುಹಿಡಿಯೋದು. ಈಗ ಮೊದಲನೇ ಪದ 6, ಎರಡನೇ ಪದ ಡಿ ಕಂಡುಹಿಡಿಯೋದು ಗೊತ್ತು ನಿಮಗೆ. ಎರಡನೇ ಪದ ಮೈನಸ್ ಮೊದಲನೇ ಪದ ಮಾಡಿದಾಗ ನಿಮಗೆ 6 ಸಿಗ್ತದೆ. ಎನ್ 40 ಅಂತ ಸೂತ್ರಕ್ಕೆ ಹಚ್ಚಿ, ಸೂತ್ರಕ್ಕೆ ಹಚ್ಚಿದಾಗ ಇಲ್ಲಿ 20 ಇಂಟು 246 ಗುಣಿಸಿದಾಗ ನಮಗೆ ಎಷ್ಟು ಬರುತ್ತೆ, 4920 ಬರುತ್ತೆ. ನೆಕ್ಸ್ಟ್ ಪ್ರಶ್ನೆ ಬಂದ್ಬಿಟ್ಟು 1 5 -4 0 ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು 2:3 ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ 3 ಎಷ್ಟು ಅಂತ ಬಂದ ತಕ್ಷಣ ಇದು ಯಾವುದು ಎಂ ಅಂತ ಯೋಚನೆ ಬರಬೇಕು. ಟಕ್ಕ ನಿಮ್ಮ ತಲೆಯಲ್ಲಿ ಓಡಿರಬೇಕು ಈ ಫಾರ್ಮುಲಾ ಯಾವುದು, m1 x2 1 2 2 1, m1 x2 plus ಈ ಕಡೆ ಎಕ್ಸ್ ಬರೋದು, ಈ ಕಡೆ ವೈ ಬರೋದು, ಕನ್ಫ್ಯೂಸ್ ಮಾಡ್ಕೋಬೇಡಿ. 1 2 2 1, m1 plus m2, m1 y2 plus m2 y1 by m. ಇದನ್ನು ಸ್ವಲ್ಪ ಯೋಚನೆ ಇಟ್ಕೊಳ್ಳಿ ಈ ಸೂತ್ರವನ್ನು. m1 x2 plus m2 x1, ಇದನ್ನು 1 2 1 2 1 ಹಾಗೇನೆ ನೆನ್ಪಿಟ್ಕೊಳ್ಳಿಕ್ಕಾಗೋದು. ಇಲ್ಲಿ ಈ ಕಡೆ ಎಕ್ಸ್ ಎ ಬರಬೇಕು, ಈ ಕಡೆ ವೈ ಎ ಮಾಡಬೇಕು. ಎಕ್ಸ್ ಮತ್ತು ವೈ ಅನ್ನು ಮಿಕ್ಸ್ ಮಾಡಬಾರ್ದು. ಎಕ್ಸ್ ಈ ಕಡೆ ಇರಬೇಕು, ವೈ ಈ ಕಡೆ ಇರಬೇಕು, ಅರ್ಥ ಆಯ್ತಲ್ವಾ? ನೆಕ್ಸ್ಟ್ 2 ಇಂಟು -4 ನಿಮಗೆ ಗೊತ್ತಿದೆ, ಇಲ್ಲಿ ಬರ್ಕೊಂಡಿದ್ದೀರಾ, ಇದನ್ನು ಬರಿತೀರಾ. ಈಗೇನಾಯಿತು, ಮೈನಸ್ ಇಂಟು ಪ್ಲಸ್ ಮೈನಸ್, 4 2 8, 8 ಪ್ಲಸ್ 3 1 3. ಇಲ್ಲಿ 0ಯಿಂದ ಗುಣಿಸಿದಾಗ ನಮಗೆ 0 ಬರುತ್ತೆ. 3 5 15, 15 ಬೈ 5. ಆಗ ಎಷ್ಟಾಯಿತು, ಮೈನಸ್ 8ರಿಂದ 3 ಕಳೆದಾಗ ಮೈನಸ್ 5 ಬರ್ತದೆ. ದೊಡ್ಡ ಸಂಖ್ಯೆಯಿಂದ 8ರ ಹಿಂದೆ ಮೈನಸ್ ಇರೋದ್ರಿಂದ ಮೈನಸ್ 5, 5 1 5, ಉತ್ತರ ಬಂದು 1 3 ಅಂತ ಬರ್ತದೆ. ನೆಕ್ಸ್ಟ್ ಲೆಕ್ಕ ಇದು ಸಷ್ಟೇ, ಒನ್ ವರ್ಡ್ ಆನ್ಸರ್ಗೂ ಕೇಳ್ತಾರೆ. ಬಟ್ ಇಲ್ಲಿ ಏನು ಕೇಳಿದ್ದಾರೆ ಅಂತ ಹೇಳಿದ್ರೆ P of A dash is not equal to 1/2 ಅಂತ ಹೇಳಿದ್ದಾರೆ, ಸಾಧಿಸಿ ಅಂತ ತೋರಿಸಿ ಅಂತ ಕೇಳಿದ್ದಾರೆ ಅಲ್ವಾ. 22ನೇ question, P of A equal to P 3/4 ಆದರೆ P of A dash is not equal to 1/2. ಆಗ ನಮಗೆ ಗೊತ್ತಿದೆ, ಒನ್ ವರ್ಡ್ ಆನ್ಸರ್ ಕೇಳಿದ್ರೆ ಜಸ್ಟ್ ಮೈನಸ್ ಮಾಡಿ ಇಡುವಂಥ ಪ್ರಶ್ನೆ ಅಲ್ವಾ. P of A plus P of A dash is equal to 1, ಇದು ಗೊತ್ತಿರಬೇಕು.
ಪ್ರೊಬ್ಯಾಬಿಲಿಟಿ ಆಫ್ ಎನ್ ಇವೆಂಟ್ ಎಷ್ಟು ಬರುತ್ತೆ? ಒಂದಕ್ಕಿಂತ ಜಾಸ್ತಿ ಹೋಗಲ್ಲ. ಸೊ ಇಲ್ಲಿ ಎ ಕೊಟ್ಟಿದ್ದಾರೆ 3/4 plus P of A dash is equal to 1. P of A dash is equal to 1 ಇದೆ. ಇದನ್ನು ಈಚೆಗೆ ತರ್ತೀರಾ, ಮೈನಸ್ 3/4 ಆಗ್ತದೆ. ಕಳಿತೀರ, ಲಾಸಹ 4, 4 1 4, ಮೈನಸ್ 3 1/4 ಬರ್ತದೆ. ಆಗ ನೀವು ಬರೀತೀರ P of A dash is equal to ಎಷ್ಟು ಬಂದಿದೆ ನನಗೆ? 1/4 ಬಂದಿದೆ. ಅದು ಯಾವುದಕ್ಕೆ ಸಮವಲ್ಲ? 1/2ಕ್ಕೆ ಸಮವಲ್ಲ. ಅರ್ಥ ಆಯ್ತಲ್ವ? ಇದನ್ನು ತೋರಿಸಿದೆ, ಅರ್ಥ ಆಯ್ತಲ್ವ? ಇಷ್ಟೇ ಮಕ್ಕಳೇ. ಈಗ ಇದನ್ನು 3.5 ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತವನ್ನು ರಚಿಸಿ, ವೃತ್ತ ರಚಿಸ್ತೀರಾ ನೀವು ಕೈವಾರದಲ್ಲಿ ತಗೊಳ್ತೀರಾ. ಎಷ್ಟು ತಗೊಳ್ತೀರಾ? 3.5 ತಗೊಂಡು ಇದನ್ನು ಬಿಡಿಸ್ತೀರಾ. ವೃತ್ತ ಕೇಂದ್ರ ಹೀಗೆ ಇಟ್ಕೊಂಡು ಕೈವಾರದಲ್ಲಿ 3.5 ಸೆಂಟಿಮೀಟರ್ ವೃತ್ತವನ್ನು ರಚಿಸ್ತೀರಾ. ಸ್ಪರ್ಶಕಗಳ ನಡುವಿನ ಕೋನ ಇಲ್ಲಿ ಏನು ಕೇಳಿದರೆ ಸ್ಪರ್ಶಕಗಳ ನಡುವಿನ ಕೋನ ಎಷ್ಟು ಕೊಟ್ಟಿದ್ದಾರೆ? 70. ಆಗ ಏನು ಮಾಡ್ಬೇಕು ನಾವು? 180ರಿಂದ 70ನ್ನು ಮೈನಸ್ ಮಾಡಬೇಕು. ಇದಕ್ಕೆ ಅರ್ಧ ಮಾರ್ಕ್ ಇದೆ ಮಕ್ಕಳೇ, ಇದಿಲ್ಲ ಅಂತ ಹೇಳಿದ್ರೆ ಆಗಲ್ಲ. ಆಗ ಎಷ್ಟು ಬಂತು? 110 ಬಂತು. ಆಮೇಲೆ ಏನು ಮಾಡ್ತೀರಾ? ಒಂದು ಸಣ್ಣ ಒಂದು ತ್ರಿಜ್ಯವನ್ನು ಇಲ್ಲಿಂದ ಇಲ್ಲಿಗೆ ಎಳ್ಕೊಳ್ತೀರಾ ಅಲ್ವಾ? ಆಮೇಲೆ ಕೋನ ಮಾಪಕವನ್ನು ಇಲ್ಲಿ ಇಟ್ಟು ಯಾವ ಕಡೆಯಿಂದ ಲೈನ್ ಈ ಕಡೆ ಇರೋದ್ರಿಂದ ಈ ಕಡೆಯಿಂದ ರೀಡ್ ಮಾಡಿ ಓದಿ ಇಲ್ಲಿ ಏನು ಮಾಡ್ತೀರಾ? 110 ಡಿಗ್ರಿಯನ್ನು ಎಳಿತೀರಾ. ಎಳೆದ್ಮೇಲೆ ಇಲ್ಲಿ ಇಟ್ಬಿಟ್ಟು ಕೈವಾರ ತುದಿಯನ್ನು ಇಲ್ಲಿ ಇಟ್ಬಿಟ್ಟು ಅರ್ಧಕ್ಕಿಂತ ಜಾಸ್ತಿ ತೆಗೆದು ಹೀಗೆ ಮಾಡಿ ಕಟ್ಟು, ಅದನ್ನು ಚೇಂಜ್ ಮಾಡದೆ ಇಲ್ಲಿಟ್ಟು ಇಲ್ಲಿ ಕಟ್ ಮಾಡ್ತೀರಾ, ಇಲ್ಲಿಟ್ಟು ಇಲ್ಲಿ ಕಟ್ ಮಾಡ್ತೀರಾ, ಇಲ್ಲಿಂದ ಹೀಗೆ ಕಟ್ ಮಾಡಿ ಇದನ್ನು ಹೀಗೆ ಎಳಿತೀರಾ. ಆಮೇಲೆ ಅದೇ ಥರ ಇಲ್ಲಿ ಅರ್ಧಕ್ಕಿಂತ ಜಾಸ್ತಿ ತಗೊಂಡು ಈ ರೀತಿ ಕಟ್ ಮಾಡಿಕೊಂಡು ಇಲ್ಲಿಟ್ಬಿಟ್ಟು ಕೈವಾರದ ಚೂಪನ್ನು ಇಲ್ಲಿ ಇಡಬೇಕು, ಇಟ್ಟು ಈ ರೀತಿ ಎಳ್ಕೊಂಡು ಇಲ್ಲೊಂದು ಕಟ್ಟು ಇಲ್ಲೊಂದು ಕಟ್ಟು, ಅಳತೆ ಚೇಂಜ್ ಮಾಡ್ಕೊಬಾರ್ದು. ನೆಕ್ಸ್ಟ್ ಹೀಗೆ ಮಾಡಿ ಇದನ್ನು ಸೇರಿಸ್ತೀರ. ಈಗ ಮಧ್ಯೆ ಬರುವಂತಹ ಕೋನ ಇದೆಷ್ಟಿರ್ತದೆ? 70 ಡಿಗ್ರಿ ಇರ್ತದೆ. ಅರ್ಥ ಆಯ್ತಲ್ವ? ಈ ರೀತಿ ನೀವು ಚಿತ್ರವನ್ನು ರಚಿಸಬೇಕು ಮಕ್ಕಳೇ. ನಿಮ್ಮ ಚಿತ್ರ ಹೀಗೆ ಕಾಣುತ್ತೆ ಮಕ್ಕಳು. 110 ಈ ರೀತಿ ಮಾಡಬೇಕಾದಂಥ ಪ್ರೊಸೀಜರು ಮಾಡಿದ್ದೀನಿ, ನೋಡ್ಕೊಳ್ಳಿ. ಕಟ್ ಮಾಡಿದ್ದೀನಿ, ಕಟ್ ಮಾಡಿ ಈ ರೀತಿ ಬರುತ್ತೆ. ನೀಟಾಗಿರಲಿ ಫಿಗರು. 2 ಮಾರ್ಕ್ಸು ಆಟಾಡಿ ತಗೊಳ್ಳುವಂಥ ಮಾರ್ಕ್ಸು ಇದೆಲ್ಲ ರಚನೆಗಳೆಲ್ಲ. ಇದೊಂದು 2 ಮಾರ್ಕ್ಸು, ಇನ್ನೊಂದು ತ್ರಿಭುಜ ಬಿಡಿಸ್ತೀವಲ್ಲ ಅದೊಂದು 3 ಮಾರ್ಕ್ಸು, 5 ಮಾರ್ಕ್ಸ್ ನೋಡಿ ಏನು ಆಟಾಡಿ ತಗೊಳ್ಳುವಂತಹ ಮಾರ್ಕ್ಸ್ಗಳಿದೆಲ್ಲ. ನೆಕ್ಸ್ಟ್ ಲಾಸ್ಟ್ ಒನ್, 2 ಮಾರ್ಕ್ಸಲ್ಲಿ ಲಾಸ್ಟ್ ಒನ್, ಕಾಸ್ 45 ಇಂಟು ಸೈನ್ 45. ಇದಕ್ಕೆ ನೀವೇನು ಕಲ್ತಿರ್ಬೇಕು? ಇದರ ಬೆಲೆಯನ್ನು ಕಲ್ತಿರ್ಬೇಕು ಮಕ್ಕಳಿಗೆ. ಕಾಸ್ 45 ಅಂತ ಹೇಳಿದ್ರೆ 1/√2 ಇಂಟು 1 ಬೈ ಸೈನ್ 45ಕ್ಕೂ 1/√2 ಬರ್ತದೆ. ಮತ್ತು ಸೀಕೆಂಟ್ 30 ಅಂತ ಹೇಳಿದ್ರೆ ನೀವು ಕಾಸ್ 30 ಕಲ್ತು ಅದ್ರದ್ದು ರೆಸಿಪ್ರೋಕಲ್ ಬರೆದ್ರು ಓಕೆ, ಇಲ್ಲದ್ರೆ ಸೀಕೆಂಟ್ 30 ಕಲ್ತಿದ್ರೆ 2/√3 ಮೈನಸ್ ಕಾಟ್ 60 ಅಂತ ಹೇಳಿದ್ರೆ 1/√3 ಬರ್ತದೆ. ಈಗ ಇದೆರಡನ್ನ ಗುಣಿಸಿದಾಗ 1/√2 ಹೋಲ್ ಸ್ಕ್ವೇರ್ ಆಗ್ತದೆ. ಒಂದು ಸ್ಕ್ವೇರ್ ಅಂತ ಹೇಳಿದ್ರೆ ಒಂದೇ, ಅದಕ್ಕೆ ಹಾಗೆ ಬರ್ದಿದ್ದೀನಿ. √2 ಹೋಲ್ ಸ್ಕ್ವೇರ್ ಅಂದರೆ ರೂಟ್ ಇದು ಇದು ಕ್ಯಾನ್ಸಲ್ ಆಗಿ 1/2 ಉಳಿಯುತ್ತೆ. ಇದು ಲಾಸಹ ಬಂದು 3 ಬರ್ತದೆ, ಅದನ್ನು ಹಾಗೆ ಬರ್ತೀನಿ √3. ಆಮೇಲೆ ಇದನ್ನು ಸೇಮ್ ಮಾಡ್ಕೊಂಡ್ರೆ ಆಯಿತು, 2ರಿಂದ 1 ಕಳೆದ್ರೆ 1 ಬರ್ತದೆ, 1/√3. ಇದು ಮೇಲೆ ಕೆಳಗೆ ಇರೋದ್ರಿಂದ ಇದನ್ನು ಏನು ಮಾಡ್ತೀನಿ, ಮೇಲಕ್ಕೆ ತಗೊಂಡಾಗ ಇದರ ವಿಲೋಮ ಬರ್ಕೋಬೇಕಾಗ್ತದೆ. 1/2 ಇಂಟು 3/1 ಮಾಡಿದಾಗ 1 1 ಏನು ತೊಂದರೆ ಇಲ್ಲ, ಒಂದು ಅಷ್ಟೇ ಬರುತ್ತೆ.
ಮೂರು ಬೈ ರೂಟ್ ಮೂರು ಬೈ ಎರಡು ಆನ್ಸರ್ ಬರ್ತದೆ. ಅದೇ ಥರ ಇನ್ನೊಂದು ಕೇಳಿದರೆ ಪ್ರೂವ್ ಮಾಡಿ ಅಂತ. ಇದು ಇಂಪಾರ್ಟೆಂಟ್, ಈ ಥರದ್ದು ಬಂದೇ ಬರುತ್ತೆ ಮಕ್ಕಳೇ. ಇಲ್ಲಿ ಇಂಪಾರ್ಟೆಂಟಾಗಿ ಏನು ಯೋಚನೆ ಮಾಡಬೇಕಂತ ಹೇಳಿದ್ರೆ, ಈ ರೀತಿ ಭಿನ್ನರಾಶಿ ರೂಪದಲ್ಲಿ ಬಂದಾಗ ನಾವು ಇದನ್ನು ಲಾಸಾಹ ರೂಪದಲ್ಲಿ ಬರ್ಕೋಬೇಕು. 1 plus sine A into cos A ಅಂತ. ಇದೇನಾಗುತ್ತೆ, ಇದನ್ನು ಬಿಟ್ಟಾಕಿ ಉಳಿಯೋದು cos A, cos A into cos A cos square A plus ಇಲ್ಲಿ ಕಾಸ್ ಎ ಉಂಟು, ಕಾಸ್ ಎನ ಮತ್ತು ಕಾಸ್ ಎನ ಬಿಡಿ, ಆಗ ಇಲ್ಲಿ ಉಳಿಯೋದು ಒನ್ ಬೈ, ಇಲ್ಲಿ ಒನ್ ಬೈ ಸೈನ್ ಎ ಉಳೀತದೆ. ಆಗ ಒನ್ ಬೈ ಸೈನ್ ಎ ಇದು ಮತ್ತೆ ಇದನ್ನು ಗುಣಿಸಿದಾಗ one by sine A whole square ಆಗುತ್ತೆ. ಇದು ಕಾಸ್ ಸ್ಕ್ವಯರ್ ಎ ಪ್ಲಸ್ ಇದು ಸೂತ್ರ A plus B whole square, A square plus B square plus 2 A B ಅಲ್ವಾ, ಅದನ್ನು ಹೀಗೆ ಬರೆದಿದ್ದೀನಿ. ಎರಡು ಎ ಅಂತ ಹೇಳೋದು ಒಂದಾಗಿರೋದ್ರಿಂದ ಎರಡು ಸೈನ್ ಎ ಅಂತ ಬರೆದ್ರೆ ಸಾಕು. ಈಗ ನಿಮಗೆ ಗೊತ್ತಿದೆ, ಈಗ ನೀವು ಈಗ ಅದರ ಐಡೆಂಟಿಟೀಸ್ನ ಕಲ್ತ್ಕೊಂಡಿರ್ಬೇಕು ಮಕ್ಕಳೇ. Cos square A plus sine square A ಅಂತ ಹೇಳಿದ್ರೆ ಏನು, ಅದರ ಬೆಲೆ ಎಷ್ಟು, 1. ಅದು ಯೋಚನೆ ಬರಬೇಕು ನಿಮಗೆ. 1 ಪ್ಲಸ್ ಇದು ಒಂದನ್ನು ಹಾಗೆ ಬರ್ತೀನಿ, ಪ್ಲಸ್ ಟು ಸೈನ್ ಎ. 1 ಪ್ಲಸ್ 1 ಎಷ್ಟಾಯಿತು, 2 ಪ್ಲಸ್ ಎರಡು ಸೈನ್ ಎ ಬೈ ಒಂದು ಸೈನ್ ಎ ಇಂಟು ಇದನ್ನು ಕೆಳಗಿನ ಹಾಗೆ ಬರ್ದಿದ್ದೀನಿ. 2 ಸಾಮಾನ್ಯ ಹೊರಗೆ ತೆಗೆದಾಗ 1 ಪ್ಲಸ್ ಸೈನ್ ಎ ಉಳೀತದೆ. ಆಗ ಒಂದು ಸೈನ್ ಎ ಕೆಳಗೇನು ಒಂದು ಪ್ಲಸ್ ಸೈನ್ ಎ ಇದೆ ಅಲ್ವಾ, ಅದು ಕ್ಯಾನ್ಸಲ್ ಆಗಿ ಎರಡು ಬೈ ಕಾಸ್ ಎ ಉಳೀತದೆ. ಕಾಸ್ ಎ ಅಂತ ಹೇಳಿದ್ರೆ ನಿಮಗೆ ಗೊತ್ತಿದೆ, ಈ ಎರಡನ್ನು ಹಾಗೆ ಬರ್ಕೊಳ್ಳಿ. ಕಾಸ್ ಎ ಅಂತ ಹೇಳಿದ್ರೆ secant A, 1 by cos A ಆಗಿರೋದ್ರಿಂದ ಇದನ್ನು ಟು ಸೀಕೆಂಟ್ ಎ ಅಂತ ಬರಿತೀವಿ.